ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ, ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಹಲವಂಗದವನ ಹವಣೆ ತಿಳಿದು ತಿಳಿದು ತಿಳಿಯದಂಗೆ, ಹಲವಂಗದವನ ಹವಣೆ ತಿಳಿದು ತಿಳಿದು ತಿಳಿಯದಂಗೆ, ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಕಮಲಗಂಧಿ ಕೋಮಲಾಂಗಿ ಸುಂದರಾಬ್ಜ ವದನೆ ನೀನು, ರಮಣ ಮತ್ಸ್ಯ ಕಠಿಣಕಾಯ ಸೂಕರಾಸ್ಯನು. ಕಮಲಗಂಧಿ ಕೋಮಲಾಂಗಿ ಸುಂದರಾಬ್ಜ ವದನೆ ನೀನು, ರಮಣ ಮತ್ಸ್ಯ ಕಠಿಣಕಾಯ ಸೂಕರಾಸ್ಯನು. ರಮಣೀಯ ಸ್ವರೂಪಿ ನೀನು, ಅಮಿತ ಘೋರ ರೂಪನವನು. ರಮಣೀಯ ಸ್ವರೂಪಿ ನೀನು, ಅಮಿತ ಘೋರ ರೂಪನವನು. ನಮಿ ಪರಿಷ್ಟದಾನಿ ನೀನು, ದಾನವ ಬೇಡುವವನಿಗೆ. ನಮಿ ಪರಿಷ್ಟ ದಾನಿ ನೀನು, ದಾನವ ಬೇಡುವವನಿಗೆ. ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಜಾಣೆ ರತ್ನಾಕರನ ಮಗಳು ನೀನು, ಶುದ್ಧ ಭೃಗುಜನವನು. ಆನಂದಾಬ್ಜ ಸದನೆ ನೀನು ವನವಾಸಿಯವನು. ಜಾಣೆ ರತ್ನಾಕರನ ಮಗಳು ನೀನು, ಶುದ್ಧ ಭೃಗುಜನವನು. ಆನಂದಾಬ್ಜ ಸದನೆ ನೀನು ವನವಾಸಿಯವನು. ಮಾನಿ ಪತಿವ್ರತೆಯು ನೀನು, ನಾನಾಯೋಷಿತ್ ಕಾಮಿಯವನು. ಮಾನಿ ಪತಿವ್ರತೆಯು ನೀನು, ನಾನಾಯೋಷಿತ್ ಕಾಮಿಯವನು. ಜ್ಞಾನಿ ಚಿತ್ರವಸನೆ ನೀನು, ಹೀನ ಚೈಲದವನಿಗೆ. ಜ್ಞಾನಿ ಚಿತ್ರವಸನೆ ನೀನು, ಹೀನ ಚೈಲದವನಿಗೆ.
ಒಲಿದೆ ಯಾತಕಮ್ಮ ಲಕುಮಿ ವಾಸುದೇವಗೆ. ಲಲಿತ ಚಾರು ಶೀಲೆ ನೀನು, ಕಲ್ಕಿ ಕಲಹ ಪ್ರಿಯನವನು, ಕುಲದ ಕುರುಹು ಇಲ್ಲ, ಗುಣದ ನೆಲೆಯು ಕಂಡಿಲ್ಲ. ಲಲಿತೆ ಚಾರು ಶೀಲೆ ನೀನು, ಕಲ್ಕಿ ಕಲಹ ಪ್ರಿಯನವನು, ಕುಲದ ಕುರುಹು ಇಲ್ಲ, ಗುಣದ ನೆಲೆಯು ಕಂಡಿಲ್ಲ. ಹಲವು ಕಾಲದವನು ಅವನ ಬಳಗ ಬಂದು ನಿಷ್ಕಿಂಚನರು. ಹಲವು ಕಾಲದವನು ಅವನ ಬಳಗ ಬಂದು ನಿಷ್ಕಿಂಚನರು. ಜಲದಿಯಾಲದೆಲೆಯ ಮೇಲೆ ಮಲಗಿ ಬೆರಳ ಚೀಪುವನಿಗೆ, ಜಲದಿಯಾಲದೆಲೆಯ ಮೇಲೆ ಮಲಗಿ ಬೆರಳ ಚೀಪುವನಿಗೆ ಒಲಿದೆ ಯಾತಕಮ್ಮ ಲಕುಮಿ ವಾಸುದೇವಗೆ. ಅವನ ವಾರ್ತೆ ಕೇಳಿದವರು ವಲ್ಲರು ಸಂಸಾರವನ್ನು, ಅವನ ಮೂರ್ತಿ ನೋಡಿ ಮನೆಯ ಧನವ ಬಿಡುವರು. ಅವನ ವಾರ್ತೆ ಕೇಳಿದವರು ವಲ್ಲರು ಸಂಸಾರವನ್ನು, ಅವನ ಮೂರ್ತಿ ನೋಡಿ ಮನೆಯ ಧನವ ಬಿಡುವರು. ಅವನ ಪುರಕ್ಕೆ ಹೋದ ಜನರು ಒಮ್ಮೆಗಿನ್ನು ಹಿಂತಿರುಗರು. ಅವನ ಪುರಕ್ಕೆ ಹೋದ ಜನರು ಒಮ್ಮೆಗಿನ್ನು ಹಿಂತಿರುಗರು. ಅವನು ತಾನೇ ತನಯರ ತನ್ನ ಅವಯವದಿಂಪಡೆದವಗೆ, ಅವನು ತಾನೇ ತನಯರ ತನ್ನ ಅವಯವದಿಂಪಡೆದವಗೆ ಒಲಿದೆ ಯಾತಕಮ್ಮ ಲಕುಮಿ ವಾಸುದೇವಗೆ. ಸ್ವರತ ಅನಪೇಕ್ಷ ಕಾಮಿ ನಿದ್ರಾಹೀನ ಅನಶನಿಯು, ಪುರುಷ ರೂಪ ವಾಚ್ಯ ಶಬ್ದ ಅಮಿತ ಭೋಕ್ತನು. ಸ್ವರತ ಅನಪೇಕ್ಷ ಕಾಮಿ ನಿದ್ರಾಹೀನ ಅನಶನಿಯು, ಪುರುಷ ರೂಪ ವಾಚ್ಯ ಶಬ್ದ ಅಮಿತ ಭೋಕ್ತನು. ಗುರುಗೋಪಾಲ ವಿಠಲನು ನಿರುತ ತನ್ನ ವಕ್ಷದೋಳು, ಗುರುಗೋಪಾಲ ವಿಠಲನು ನಿರುತ ತನ್ನ ವಕ್ಷದೋಳು, ಅರಮನೆಯ ಮಾಡಿಕೊಟ್ಟು ಮರುಳು ಮಾಡಿದ ಮಾಯಾವಿಗೆ, ಅರಮನೆಯ ಮಾಡಿಕೊಟ್ಟು ಮರುಳು ಮಾಡಿದ ಮಾಯಾವಿಗೆ ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಹಲವಂಗದವನ ಹವಣೆ ತಿಳಿದು ತಿಳಿದು ತಿಳಿಯದಾಂಗೆ ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ.